Hi friends, welcome to my channel Gaurishankara. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಅನಿಸಿದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಗಂಗಾ ಗುಂಡನ ಹತ್ರ ಬಂದ್ಬಿಟ್ಟು, ಗುಂಡ ನಾಳೆಯಿಂದ ಸ್ಕೂಲ್ ಸ್ಟಾರ್ಟ್ ಆಗ್ತಿದೆ, ನೀನು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಿ ದೊಡ್ಡ ವಿದ್ಯಾವಂತ ಆಗಬೇಕು. ಶಂಕರ ಅವರು ನಿನಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟು ಎಕ್ಸಾಮ್ ಬರೆದು ಅದೇ ಸ್ಕೂಲಲ್ಲಿ ನಿನಗೆ ಅಡ್ಮಿಷನ್ ಮಾಡಿಕೊಟ್ಟಿದ್ದಾರೆ ನೋಡು, ಅವ್ರ ಪ್ರಯತ್ನನ ನೀನು ವೇಸ್ಟ್ ಮಾಡಬಾರ್ದು, ನೀನು ಚೆನ್ನಾಗಿ ಓದಬೇಕು, ಒಳ್ಳೆ ಹೆಸರು ತರಬೇಕು, ಶಂಕರ ಅವ್ರ ಪ್ರಯತ್ನಕ್ಕೆ ನೀನು ಫಲ ಕೊಡಬೇಕು ಅಂತ ಹೇಳಿದಾಗ, ಅದನ್ನೆಲ್ಲ ನೀನು ನನಗೆ ಹೇಳೋ ಅವಶ್ಯಕತೆ ಇಲ್ಲ, ನನಗೇನು ಮಾಡಬೇಕು ಅಂತ ಚೆನ್ನಾಗಿ ಗೊತ್ತು, ಸುಮ್ಮನೆ ನೀನು ಇಲ್ಲಿಂದ ಎದ್ದೋಗು ಅಂತ ಹೇಳಿದಾಗ, ಯಾಕೋ ಗುಂಡ ಈ ರೀತಿ ಮಾತಾಡ್ತೀಯಾ, ಶಂಕರ ಅವರಿಗೂ ನಾನಂದ್ರೆ ಇಷ್ಟ ಇಲ್ಲ, ನಿನಗೂ ನಾನಂದ್ರೆ ಇಷ್ಟ ಇಲ್ವಾ ಅಂತ ಹೇಳಿದಾಗ, ಇಲ್ಲ ನೀನೀಗ ಸುಮ್ಮನೆ ಎದ್ದು ಹೋಗ್ತೀಯೋ ಇಲ್ಲ ನಾನು ಏನಾದರೂ ಮಾಡ್ಲಾ, ಸುಮ್ಮನೆ ಎದ್ದೋಗು ಅಂತ ಹೇಳಿದಾಗ, ಸರಿ ಆಯ್ತು ಬಿಡು ಶಂಕ್ ಗುಂಡ ಅಂತ ಹೇಳ್ಬಿಟ್ಟು ಅಲ್ಲಿಂದ ಗಂಗಾ ಅಳ್ತಾ ಹೋಗ್ತಾರೆ. ಇದನ್ನೆಲ್ಲ ನಿಂತ್ಕೊಂಡು ಶಂಕರ ನೋಡ್ತಾ ಇರ್ತಾನೆ. ನಂತರ ಗಂಗಾ ಮನೆಯಿಂದ ಹೊರಗಡೆ ಬಂದು ಅಳ್ತಾ ಇರ್ತಾಳೆ. ಆಗ ಗಂಗಾ ಅಲ್ಲಿ ಶಂಕರ ಅಲ್ಲಿಗೆ ಬಂದ್ಬಿಟ್ಟು, ಗುಂಡನ್ ಮಾತಿಗೆ ಬೇಜಾರು ಮಾಡ್ಕೋಬೇಡಿ, ಅವನಿನ್ನೂ ಚಿಕ್ಕವನಲ್ವಾ ಅಂತ ಶಂಕರ ಹೇಳಿದಾಗ, ಅಯ್ಯೋ ನಾನೇನು ಬೇಜಾರು ಮಾಡ್ಕೊಂಡಿಲ್ಲ, ಗುಂಡ ಎಷ್ಟಾದ್ರೂ ಚಿಕ್ಕ ಮಗು ಅಲ್ವಾ, ಅವನು ಸರಿಯಾಗಿ ಮಾತಾಡಿದ್ದೀನಿ ನೋಡಿ, ನನಗೇನು ಬೇಜಾರಿಲ್ಲ, ನಾನು ನಗ್ತಾ ಇದ್ದೀನಿ ಅಂತ ಗಂಗಾ ಹೇಳಿದಾಗ, ಅದು ಅಂತ ಶಂಕರ ಹೇಳಕ್ ಬರ್ತಾನೆ. ಒಂದ್ ನಿಮಿಷ ಶಂಕರ ಅವರೇ, ನೀವೇನು ಮಾತಾಡ್ಬಿಡಿ ನೋಡಿ, ನಾನು ನಿಮಗೆ ಆಗ್ಲೇ ಹೇಳ್ದಂಗೆ ನಿಮ್ಮ ಮೇಲೆ ಇನ್ಮೇಲೆ ಯಾವ ಒತ್ತಡನೂ ಹೇರೋದಿಲ್ಲ, ಹೇಗ್ ಬೇಕೋ ಹಾಗೆ ಇರಬಹುದು. ನಾನು ಬಸ್ರಿ ನನ್ನ ಮದುವೆ ಆಗ್ಬೇಕು, ನನ್ನ ಮೇಲೆ ಪ್ರೀತಿ ಹುಟ್ಟಬೇಕು ಅನ್ನೋ ಕನಿಕರನು ನಿಮ್ಗೆ ಇನ್ಮೇಲೆ ಬೇಕಾಗಿಲ್ಲ. ನನ್ಗೊತ್ತು ನೀವು ಪ್ರಾಣಕ್ಕಿಂತ ಹೆಚ್ಚಾಗಿ ಆ ಗೌರಿನ ಪ್ರೀತಿಸ್ತಿದ್ದೀರಾ, ಈಗಲೂ ಪ್ರೀತಿಸ್ತಾನೆ ಇದ್ದೀರಾ. ಆ ನಿಮ್ಮ ಮನಸ್ಸಿಂದ ಆ ಗೌರಿ ಅವರು ದೂರ ಹೋಗೋಕೆ ಸಾಧ್ಯನೇ ಇಲ್ಲ. ನಾನು ಇಷ್ಟು ದಿನ ನಿಮ್ಮನ್ನ ಮನಸ್ಸಲ್ಲಿ ಇಟ್ಕೊಂಡು ಪ್ರೀತಿಸ್ತಿದ್ದೆ, ಹೇಗಾದ್ರೂ ಮಾಡಿ ನಿಮ್ಮ ಮನಸ್ಸಲ್ಲಿ ನಾನು ಜಾಗ ಪಡಬೇಕು, ಪಡ್ಕೋಬೇಕು ಅಂತ ಏನೆಲ್ಲ ಪ್ರಯತ್ನ ಪಟ್ಟಿದ್ದೆ. ಆದ್ರೆ ಇವಾಗ ನನಗೆ ಅನಿಸ್ತಿದೆ ನಾನು ತಪ್ಪು ಮಾಡಿದೆ ಅಂತ. ಪಾಪ ನೀವು ಎಷ್ಟೆಲ್ಲ ನನಗೋಸ್ಕರ ಕಷ್ಟಪಟ್ರಿ, ಆದ್ರೆ ನಾನು ಇವತ್ತಿಂದ ಹೇಳ್ತಾ ಇದ್ದೀನಿ ಶಂಕರ ಅವರೇ, ಇನ್ ಮುಂದೆ ನನ್ನಿಂದ ನಿಮ್ಗೆ ಯಾವ ಸಮಸ್ಯೆನೂ ಆಗಲ್ಲ. ನನಗೋಸ್ಕರ ಯಾರು ನಿಮ್ಮ ಹತ್ರ ಬಂದು ಬಲವಂತನೂ ಮಾಡಲ್ಲ, ನೀವು ಹೇಗ್ ಬೇಕೋ ಹಾಗೆ ಆರಾಮಾಗಿ ಇರ್ಬೋದು ಅಂತ ಹೇಳ್ಬಿಟ್ಟು ಗೌರಿ ಅಲ್ಲಿ ಗಂಗಾ ಅಲ್ಲಿಂದ ಹೋದವಳು ಮತ್ತೆ ವಾಪಸ್ ಬಂದು ಶಂಕರನ್ ಕೈ ಹಿಡ್ಕೊಂಡು, ಶಂಕರ ಅವ್ರೆ ಹಿಂದೆ ಆಗದಕ್ಕೆಲ್ಲ ನಾನು ಕ್ಷಮೆ ಕೇಳ್ತೀನಿ, ನಿಮ್ಮಂತ ಒಳ್ಳೆ ಮನ್ಸಿಗೆ ನಾನು ಬೇಜಾರ್ ಮಾಡ್ಪಟ್ಟೆ ಮಾಡ್ಬಿಟ್ಟೆ ಅಂತ ತುಂಬಾನೇ ನನಗೆ ಬೇಜಾರಾಗ್ತಿದೆ, ಸಾಧ್ಯ ಆದ್ರೆ ನನ್ನ ಕ್ಷಮಿಸ್ಬಿಡಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋದ್ರೆ ಈ ಕಡೆ ಶಂಕರಂಗೆ ಗೌರಿ ಹೇಳಿರೋ ಮಾತೆಲ್ಲ ನೆನಪಾಗುತ್ತೆ. ನಿನ್ನಿಂದ ಬೇರೆಯವ್ರಿಗೆ ಎಲ್ರಿಗೂ ಬರೀ ನೋವೇ ಆಗುತ್ತೆ, ನಿನ್ನ ನಂಬ್ಕೊಂಡವರಿಗೆ. ನಾನು ನಿನ್ನ ಬಿಟ್ಟೋಗಿ ಒಳ್ಳೆ ಕೆಲಸ ಮಾಡಿದೆ, ಇಲ್ಲ ಅಂದ್ರೆ ನಾನು ಕೂಡ ಯಾವ್ದೋ ಮೂಲೆಯಲ್ಲಿ ಕೂತ್ಕೊಂಡು ಮುದ್ದೆ ಮುರಿಬೇಕಾಗುತ್ತೆ ಅಂತ ಹೇಳಿರೋ ಮಾತನ್ನ ನೆನೆಸ್ಕೊಂಡು ಮತ್ತೆ ಶಂಕರಂಗೆ ತುಂಬಾನೇ ಬೇಜಾರಾಗಿ ಆಗ್ತಾ ಇರುತ್ತೆ. ಇನ್ನೊಂದ್ ಕಡೆ ಭೈರದೇವಿ ಎಲ್ಲಿ ತನಕ ಬಂತು ಶಂಕರನ್ ಮನ್ಸು ಒಲಿಸೋ ಪ್ರಯತ್ನ ಅಂತ ಕೇಳಿದಾಗ, ಅತ್ಯವ ನನಗೆ ಸಿಕ್ಕಿರೋ ಪ್ರತಿ ಒಂದ್ ಚಾನ್ಸು ನಾನು ಯುಟಿಲೈಸ್ ಮಾಡ್ಕೊಂತಾ ಇದ್ದೀನಿ, ಆ ಪಾರ್ವತಿ ಆ ಗುಂಡ ಎಲ್ಲ ಹೇಳಿರೋ ಮಾತನ್ನ ಸಹಿಸ್ಕೊಂಡು ಅವ್ರಿಗೆ ಹೇಗ್ ಬೇಕೋ ಹಾಗೆ ಇದ್ದೀನಿ, ಒಂದ್ ಮಾತಿಗೂ ಉತ್ತರ ಕೊಡ್ತಾ ಇಲ್ಲ. ಶಂಕರ ಶಂಕರ ಅವರು ತಾನಾಗೆ ಬಂದು ನಿನ್ನನ್ನ ಪ್ರೀತಿಸ್ತಿದ್ದೀನಿ, ನಿನ್ನನ್ನ ಮದುವೆ ಆಗ್ಬೇಕು ಅನ್ನೋ ತನಕ ನಾನ್ ಬಿಡೋದಿಲ್ಲ, ಅಲ್ಲಿ ತನಕ ನಾನು ಅವರಿಗೆ ಸೆಂಟಿಮೆಂಟ್ ಆಗಿ ಹತ್ರ ಆಗಕ್ಕೆ ಪ್ರಯತ್ನ ಪಡ್ತಾನೆ ಇರ್ತೀನಿ, ಆ ಕಾಲ ದೂರ ಇಲ್ಲ, ಆದಷ್ಟು ಬೇಗ ಬಂದೇ ಬರತ್ತೆ ಅಂತ ಹೇಳಿದಾಗ, ವೆರಿ ಗುಡ್, ನಿನ್ನನ್ನ ನೋಡಿದ್ರೆ ನನಗೆ ತುಂಬಾನೇ ಹೆಮ್ಮೆ ಆಗ್ತಿದೆ, ನೀನ್ ನನ್ನ ನಿಜವಾದ ಸೊಸೆ ಅಂತ ಭೈರಾದೇವಿ ಹೇಳಿದಾಗ, ಅದಕ್ಕೆ ಅತ್ತೆ ಅಲ್ ಅತ್ತೆವ್ವ ನಾನು ಇಷ್ಟೆಲ್ಲ ಪ್ರಯತ್ನ ಪಡ್ತಿರೋದು. ನಾನು ಬಸ್ರಿ ಅಂತ ಹೇಳೋದಕ್ಕೆ ಶಂಕರ ಅವರು ನನಗೆ ತಾಳಿ ಕಟ್ಟಕ್ ಬಂದ್ರು. ಒಂದ್ ವೇಳೆ ನಾನು ಬಸ್ರಿನೇ ಅಲ್ಲ ಅಂತ ಗೊತ್ತಾಗಿದ್ರೆ ನನ್ನ ಹತ್ರನೂ ಬರ್ತಾ ಇರ್ಲಿಲ್ಲ. ಅದಕ್ಕೆ ತಾನೇ ಇಷ್ಟೆಲ್ಲ ನಾವು ಹರಸಾಹಸ ಪಡ್ತಿರೋದು. ಇನ್ನೊಂದ್ ಸ್ವಲ್ಪ ದಿನ ಅತ್ತೆವ್ವ ಎಲ್ಲ ಸರಿ ಹೋಗುತ್ತೆ, ನೋಡ್ತಾ ಇರಿ, ಶಂಕರ ಅವ್ರನ್ನ ನಾನು ಪಡ್ಕೊಂಡೇ ಪಡ್ಕೊಂತೀನಿ ಅಂತ ಗಂಗಾ ಹೇಳ್ತಾರೆ. ಈ ಕಡೆ ಭೈರದೇವಿ ಅದನ್ನ ಕಳಿಸ್ಕೊಂಡು ಹಾಗಾಗ್ಲೇಬೇಕು, ಹಾಗೆ ಅವನ ಲೈಫಲ್ಲಿ ಬೇರೆ ಯಾವ್ದೋ ಹುಡುಗಿ ಬಂದಿದ್ದಾಳೆ, ಅವನ ಜೊತೆಗೆ ಇಪ್ಪತ್ನಾಲ್ಕು ಗಂಟೆ ಮಾತಾಡ್ತಾನೆ ಇರ್ತಾನೆ ಫೋನಲ್ಲಿ ಅಂತ ಹೇಳಿದೆಯಲ್ಲ, ಅದು ಯಾರು ಅಂತ ಬೇಗ ಕಂಡಿಡಿ, ಕಂಡಿಡ್ದು ಅವಳಿಗೆ ತಕ್ಕ ಪಾಠ ಕಲಿಸು. ಇಷ್ಟು ವರ್ಷ ಆದ್ರೂ ಗೌರಿ ಅನ್ಯಾಯ ಮಾಡಿದಾಳೆ ಅಂತ ಗೊತ್ತಾದ್ಮೇಲೆ ಅವನು ನಿನ್ ಮೇಲೆ ಪ್ರೀತಿ ಬೆಳೆಸ್ಕೋಬೇಕಿತ್ತು, ಇನ್ನೂ ಬೆಳೆಸ್ಕೊಂಡಿಲ್ಲ ಅಂದ್ರೆ ಇದಕ್ಕೆಲ್ಲ ಆ ಹುಡುಗಿನೇ ಕಾರಣ, ಅದು ಯಾರು ಅಂತ ಕಂಡಿಡಿ ಅಂತ ಹೇಳಿದಾಗ ಕಂಡು ಹಿಡ್ದೇ ಹಿಡಿತೀನಿ, ನಾನು ಯಾರು ಹೇಳಿ, ಕ್ರಿಮಿನಲ್ ಲಾಯರ್ ಗಂಗಾ, ಆದಷ್ಟು ಬೇಗ ಆ ಹುಡುಗಿ ಯಾರು ಅಂತ ಕಂಡು ಹಿಡಿದು ಲಾಯರ್ ಭಾಷೆಯಲ್ಲಿ ಆಕೆಗೆ ಉತ್ತರ ಕೊಡ್ತೀನಿ ಅಂತ ಗಂಗಾ ಹೇಳ್ತಾಳೆ. ನಂತರ ಹಾಗೆ ಇನ್ನೊಂದು ಗಂಗನ ಭೈರವನ ಹೊಲಿಸ್ಕೊಳ್ಳೋದನ್ನ ಮಾತ್ರ ಬಿಡ್ಬೇಡ ಅಂತ ಭೈರದೇವಿ ಹೇಳ್ತಾಳೆ. ನಂತರ ಬೆಳಗಾಗುತ್ತೆ, ಗುಂಡಂಗೆ ಯೂನಿಫಾರ್ಮ್ ಎಲ್ಲ ಹಾಕ್ತಾ ಇರ್ತಾರೆ. ನಂತರ ಶೂ ಹಾಕ್ಬೇಕು ಅನ್ನೋ ಅಷ್ಟರಲ್ಲಿ ಅಯ್ಯೋ ನಂಗೆ ಇದೆಲ್ಲ ಬೇಡ ಬಾಸು ಅಂತ ಶಂಕರಂಗ್ ಹೇಳಿದಾಗ ಇದೆಲ್ಲ ಹಾಕೊಳ್ಳೇಬೇಕು, ಆ ಸ್ಕೂಲಲ್ಲಿ ಇದೇ ರೀತಿ ಇರೋದು, ನೋಡು ಗುಂಡ ಹೋಗಿ ಚೆನ್ನಾಗಿ ಓದ್ಬೇಕು, ಹೆಂಗ್ ಓದ್ಬೇಕು ಅಂದ್ರೆ ಸ್ವಲ್ಪ ವರ್ಷದ ನಂತರ ನೀನು ಮನೆ ಮುಂದೆ ದೊಡ್ಡ ಕಾರಲ್ಲಿ ಸೂಟು ಬೂಟು ಹಾಕೋ ಬಂದು ಇಳಿಬೇಕು ಅಂತ ಶಂಕರ ಹೇಳಿದಾಗ ಅಯ್ಯೋ ನೋಡ್ತಾ ಇರು ಬಾಸು, ಹೆಂಗು ಓದ್ತೀನಿ, ಎಷ್ಟು ದೊಡ್ಡ ವ್ಯಕ್ತಿ ಆಗ್ತೀನಿ ಅಂತ ನೋಡ್ತಾ ಇರು ಬಾಸು ಅಂತ ಗುಂಡ ಹೇಳ್ತಾನೆ. ಹಾ ಹಾಗೆ ಹಾಗೆ ದೊಡ್ಡ ಹೆಸರನ್ನ ಮಾಡ್ಬೇಕು, ಜೊತೆಗೆ ನೀನೇನಾದ್ರೂ ದೊಡ್ಡ ವ್ಯಕ್ತಿ ಆದ್ರೆ ಮೊದಲನೇ ದಿನ ಸ್ಕೂಲಿಗೆ ನಾನೇ ನಿನ್ಗೆ ಚಡ್ಡಿ ಹಾಕಿದ್ದು ಅಂತ ನಿನ್ಗೆ ನಾನೇ ಹೇಳ್ತೀನಿ ಆಯ್ತಾ ಅಂತ ಗುಂಡ ಹೇಳ್ದ. ಶಂಕರ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಭೈರದೇವಿ ಗಂಗಾ ಎಲ್ಲ ನಗ್ತಾ ಇರ್ತಾರೆ. ನಂತರ ಬಸ್ಸು ಹೊಟ್ಟೆ ಹಸಿತಿದೆ, ಎಲ್ಲಿ ತಿಂಡಿ ತಿಂಡಿ ಅಂತ ಹೇಳಿದಾಗ ಪಾರ್ವತಿ ತಂದೆ ಕಂಡ್ಲಾ ಅಂತ ಒಂದು ಬಾಕ್ಸ್ ಮೊಟ್ಟೆ ಕೊಡ್ತಾರೆ. ಗುಂಡ ಮೊಟ್ಟೆ ತಿಂತಾ ಇರ್ತಾರೆ. ನಂತರ ಹೌದು ಮಧ್ಯಾಹ್ನಕ್ಕೇನು ಅಂತ ಹೇಳಿದಾಗ ಪೊಂಕು ಒಂದು ದೊಡ್ಡ ಕ್ಯಾರೆಟ್ ಬಾಕ್ಸ್ನ ತಗೊಬರ್ತಾಳೆ. ಇಷ್ಟೇನಾ ಅಂತ ಕೇಳಿದಾಗ ಏ ಪೊಂಕು ಏ ಗುಂಡ ನಿನ್ನ ವಯಸ್ಸಿಗೆ ಇದು ದೊಡ್ಡದೇ ಕಾಣ್ಲಾ ಅಂತ ಪೊಂಕು ಹೇಳ್ತಾಳೆ. ಹೌದು ಏನ್ ಹಾಕಿದ್ಯಾ ಬಾಸಿಗೆ ಅಂತ ಗುಂಡ ಕೇಳಿದಾಗ ತಲೆ ಮಾಂಸ, ಬೋಟಿ, ಖನಿಜ, ಲಿವರು ಎಂತೆಲ್ಲ ಹೇಳ್ತಾಳೆ ಗಂಗಾ. ನಂತರ ಸರಿ ಆಯ್ತಾಯ್ತು ಬಿಡು, ಇವತ್ತಿಗೆ ಇಟ್ಟು ಸಾಕು, ಏನಾದ್ರೂ ಬೇಕಾದ್ರೆ ಸ್ಕೂಲಿಂದಾನೇ ಹೇಳ್ ಕಳಿಸ್ತೀನಿ ಅಂತ ಗುಂಡ ಹೇಳ್ತಾರೆ. ನಂತರ ನೋಡು ನೀನು ಚೆನ್ನಾಗಿ ಓದಿ ವಿದ್ಯಾವಂತ ಆಗ್ಬೇಕಾದ್ರೆ ನಾನೊಂದು ಕೆಲಸ ಹೇಳ್ತೀನಿ, ಅದನ್ನ ಮಾಡಬೇಕು ಅಂತ ಶಂಕರ ಹೇಳಿದಾಗ ಅದೇನು ಹೇಳು ಬಾಸು ಅಂತ ಗುಂಡ ಹೇಳ್ತಾನೆ. ಆಗ ಹೋಗಿ ಎಲ್ರೂ ಕಾಲಿಗೆ ಬಿದ್ದು ಆಶೀರ್ವಾದ ತಗೋ ಅಂತ ಶಂಕರ ಹೇಳಿದಾಗ ಸರಿ ಆಯ್ತು ಅಂತ ಭೈರದೇವಿ ಕಾಲಿಗೆ, ಪಾರ್ವತಿ ಕಾಲಿಗೆ, ನಂತರ ಗಂಗಾ ಇರ್ತಾಳೆ. ಗಂಗನ್ ಕಾಲಿಗೂ ಬೀಳ್ಬೇಕಾ, ನಾನ್ ಮಾತ್ರ ಬೀಳೋದಿಲ್ಲ, ಇವಳ ಕಾಲಿಗೆ ನಾನು ಯಾಕೆ ಬೀಳ್ಬೇಕು ಅಂತ ಗುಂಡ ಕೇಳಿದಾಗ ಹಾಗೆಲ್ಲ ಹೇಳ್ಬಾರ್ದು ಅಂತ ಶಂಕರ ಹೇಳ್ತಾನೆ. ಆಗ ಗಂಗಾ ಪರವಾಗಿಲ್ಲ, ನಾನೇನು ಸಾಧನೆ ಮಾಡಿಲ್ಲ ಅಲ್ವಾ, ನಾನಿನ್ನೂ ಚಿಕ್ಕೋಳು, ಗುಂಡ ನೀನ್ ಸರಿಯಾಗೇ ಹೇಳಿದ್ಯಾ, ನೀನೇನ್ ನನ್ನ ಕಾಲಿಗೆ ಬೀಳೋದು ಬೇಡ, ಹೋಗ್ ಬಾ ಸ್ಕೂಲಿಗೆ ಅಂತ ಗಂಗಾ ಹೇಳ್ತಾರೆ. ಗುಂಡ ಈ ಕಡೆ ತಿರ್ಕೊಂಡಾಗ ಗಂಗನ್ ಮುಖದಲ್ಲಿ ಸಿಕ್ಕಾಪಟ್ಟೆ ಕೋಪ ಇರುತ್ತೆ. ನಂತರ ಸರಿ ಆಯ್ತು ಬಾರ್ಲಾ ಅಂತ ಶಂಕರ ಗುಂಡನ್ ಕರ್ಕೊಂಡು ಅಲ್ಲಿಂದ ಹೋಗ್ತಾನೆ. ಇನ್ನೊಂದ್ ಕಡೆ ಗಂಗಾ ಶಂಕರನ್ ಫೋಟೋ ಹಿಡ್ಕೊಂಡು, ಶಂಕರ ಅವರೇ, ಶಂಕರ ನಾನು ನಿನ್ನನ್ನ ಎಷ್ಟೊಂದು ಪ್ರೀತಿ ಮಾಡ್ತಿದ್ದೀನಿ ಗೊತ್ತಾ, ನೀನ್ ಯಾಕೆ ನನ್ನ ಕಡೆ ವಾಲ್ತಾನೆ ಇಲ್ಲ, ಆದ್ರೆ ನಿನ್ನನ್ನ ಒಲಿಸ್ಕೊಳ್ಳೋದೇ ನನ್ನ ಹರಸಾಹಸ. ನೋಡಿದ್ರಾ ಮಗುನು ಚೂಟಿ ತೊಟ್ಲುನು ತೂಗೋ ಕೆಲಸ ಮಾಡ್ತಾ ಇದ್ದೀನಿ. ನಾನು ಬಸ್ರಿ ಅಂತ ಗೊತ್ತಾದಾಗ ನನ್ನ ತಾಲಿ ಕಟ್ಟಕ್ಕೆ ಬಂದ್ರಿ, ನಾನು ಬಸ್ರಿ ಅಲ್ಲ ಅಂತ ಗೊತ್ತಾಗಿದ್ರೆ ನನ್ನ ಹತ್ರನೂ ಸುಳಿದಾಡ್ತಿರ್ಲಿಲ್ಲ ಅಲ್ವಾ ನೀವು? ನೋಡ್ತಾ ಇರಿ, ನಿಮ್ಮ ಮನಸ್ಸಲ್ಲಿ ನಾನು ಸ್ವಲ್ಪ ಸ್ವಲ್ಪನೇ ಜಾಗ ತಗೊಂಡು ನಿಮ್ಮ ಹೆಂಡತಿ ಹಾಗೇ ಆಗ್ತೀನಿ, ನೀವೇ ನನ್ನನ್ನು ಪ್ರೀತಿಸ್ತಿದ್ದೀನಿ ಅಂತ ಆ ಗೌ ಗೌರಿನ ಮರೆತು ನನ್ನ ಹಿಂದೆ ಹಿಂದೆ ಬರಬೇಕು, ಹಾಗೆ ಮಾಡೋ ತನಕ ನಾನು ಬಿಡೋದಿಲ್ಲ ಅಂತ ಶಂಕರನ ಫೋಟೋ ಮುಂದೆ ಗಂಗಾ ಹೇಳ್ತಿರುವಾಗ ಸೈಡಲ್ಲಿ ನಿಂತ್ಕೊಂಡು ಪಂಕು ಅದನ್ನೆಲ್ಲ ಕೇಳಿಸ್ಕೊತಾ ಇರ್ತಾಳೆ. ಹಾಗೆ ಅವಳಿಗೆ ತುಂಬಾನೇ ಶಾಕ್ ಆಗ್ತಿರುತ್ತೆ. ಇನ್ನೊಂದು ಕಡೆ ನಾನು ಸ್ಕೂಲಿಗೆ ಸೆಕ್ಯೂರಿಟಿನ ಕಳಿಸ್ತೀನಿ, ಸೆಕ್ಯೂರಿಟಿ ಹೋಗಿ ಜೊತೆಗೆ ಹೋಗಿ ಜೊತೆಗೆ ಬರಬೇಕು ಅಂತ ಗೌರಿ ಭುವಿ ಮುಂದೆ ಹೇಳಿದಾಗ ಭುವಿ ಗಾಬರಿಯಿಂದ ವಿಜಯಮ್ಮ ವಿಜಯಮ್ಮ ಅಂತ ಕೆಳಗಡೆ ಹಾಲಿಗೆ ಬರ್ತಾಳೆ. ಯಾಕೆ ಏನಾಯ್ತು ಭುವಿ ಅಂತ ವಿಜಿ ಕೇಳಿದಾಗ, ಅಯ್ಯೋ ಎಲ್ಲ ಹಾಳಾಗೋಯ್ತು, ಈ ಅಮ್ಮ ಇದ್ದಾಳಲ್ಲ ನನ್ನ ಜೊತೆಗೆ ಸೆಕ್ಯೂರಿಟಿ ಕಳಿಸ್ತಾಳಂತೆ ಸ್ಕೂಲಿಂದ ಬರೋಕ್ಕೆ ಹೋಗೋಕ್ಕೆ, ಹಾಗಾದರೆ ನಾನು ಬ್ಯಾಡ್ ಬಾಯ್ನ ಹೇಗೆ ಮೀಟ್ ಆಗೋದು ಅಂತ ಹೇಳಿದಾಗ, ಹೌದಾ ಹಾಗೆ ಹಿಡಿದ್ಲಾ ಗೌರಿ, ಇರು ಯೋಚನೆ ಮಾಡೋಣ ಅಂತ ಹೇಳಿದಾಗ, ಸರಿ ನಾನು ಯೋಚನೆ ಮಾಡ್ತೀನಿ, ಇಬ್ಬರು ಒಂದೊಳ್ಳೆ ಐಡಿಯಾ ಸೆಲೆಕ್ಟ್ ಮಾಡೋಣ ಅಂತ ಭುವಿ ಹೇಳ್ತಾರೆ. ಅದೇ ಟೈಮಲ್ಲಿ ಆನಂದ್ ಬಂದ್ಬಿಟ್ಟು, ಏನು ಇಬ್ಬರು ಸ್ಕೆಚ್ ಆಗ್ತಿದ್ದೀರಲ್ಲ, ಏನು ನನಗೂ ಹೇಳಿ ಅಂತ ಹೇಳಿದಾಗ, ಅಯ್ಯೋ ಆನಂದ್ ಎಲ್ಲ ಹಾಳಾಗೋಯ್ತು, ಬ್ಯಾಡ್ ಬಾಯ್ನ ನಿನಗೆ ಮೀಟ್ ಮಾಡಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ, ಈಗ ನೋಡಿದ್ರೆ ನನಗೆ ಮೀಟ್ ಮಾಡೋಕ್ಕಾಗ್ತಿಲ್ಲ, ಈ ಅಮ್ಮ ಇದ್ದಾಳಲ್ಲ ನನ್ನ ಜೊತೆಗೆ ಸೆಕ್ಯೂರಿಟಿನ ಕಳಿಸ್ತಾಳಂತೆ, ಸೆಕ್ಯೂರಿಟಿನ ಕಣ್ತಪ್ಪಿಸಿ ನಾವು ಹೇಗೆ ಬ್ಯಾಡ್ ಬಾಯ್ನ ಮೀಟ್ ಮಾಡೋದು ಅಂತ ಭುವಿ ಹೇಳಿದಾಗ, ಅದಕ್ಕೆ ಯಾಕೆ ನೀನು ಚಿಂತೆ ಮಾಡ್ತಿದ್ಯಾ, ನಾನು ಮತ್ತೆ ವಿಜಯಮ್ಮ ಸೇರ್ಕೊಂಡು ಒಳ್ಳೆ ಪ್ಲ್ಯಾನ್ ಸೆಲೆಕ್ಟ್ ಮಾಡ್ತೀವಿ ನೋಡ್ತಾ ಇರು ಅಂತ ಆನಂದ್ ವಿಜಿ ಹಾಗೆ ಭುವಿ ಮೂರು ಜನ ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಭೈರದೇವಿ ಗಂಗನ ಹತ್ರ ಬಂದ್ಬಿಟ್ಟು ಅದ್ಯಾವುದೋ ಹೊಸ ಡಿ ಸಿ ಬಂದಿದಾರಂತೆ, ಶಂಕರಂಗೆ ಭಾರಿ ತೊಂದರೆ ಕೊಡ್ತಿದ್ದಾನಂತೆ ಅಂತ ಹೇಳಿದಾಗ, ಹೌದು ಶಂಕರನ್ನ ರೌಡಿ ಲಿಸ್ಟಲ್ಲಿ ಫಸ್ಟ್ ಇಟ್ಟಿದ್ದಾರೆ ಅಂತ ಗಂಗಾ ಹೇಳ್ತಾರೆ. ನಂತರ ಭೈರದೇವಿ ಅವಳಿಗೊಂದು ತಕ್ಕ ಪಾಠ ಕಲಿಸು ಅಂತ ಹೇಳಿದಾಗ, ಈ ಕಡೆ ನೋಡ್ತಾ ಇರಿ ಅತ್ತೆವಾ ಹೆಂಗೆ ಕಲಿಸ್ತೀನಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಆನಂದ್ ವಾಸಂತಿ ಮತ್ತೆ ವಿಜಿ ಕೂತ್ಕೊಂಡಿರುವಾಗ ಅಲ್ಲಿಗೊಂದು ಪಾರ್ಸಲ್ ಬರುತ್ತೆ. ಅದೇನು ಅಂತ ಓಪನ್ ಮಾಡಿ ನೋಡ್ತಾ ಇರ್ತಾರೆ. ಅದ್ರೊಳಗಡೆ ದುಡ್ಡಿರುತ್ತೆ. ಈ ಕಡೆ ಯಾರಿಗೋ ಫೋನ್ ಮಾಡಿಬಿಟ್ಟು ಅದು ಡಿ ಸಿ ಅಲ್ಲಿ ಮನೆಯಲ್ಲಿ ಲಂಚ ತರ್ಕೊಂಡಿರೋ ದುಡ್ಡಿದೆ, ನೀವು ಹೋಗಿ ರೈಡ್ ಮಾಡಿ ಅಂತ ಯಾರೋ ಅಧಿಕಾರಿಗೆ ಗಂಗಾ ಫೋನ್ ಮಾಡಿ ಹೇಳಿರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ take care, bye bye friends.